ನಮಸ್ತೆ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಹಣ ಬಲ ಇಲ್ಲ ಅಂದರೆ ಜನಬಲ ಕೂಡ ಸ್ವಲ್ಪ ಕಷ್ಟವೇ. ಆದರೆ ವ್ಯಕ್ತಿ ಒಳ್ಳೆಯವರಾಗಿದ್ದರೆ ಭಗವಂತನ ಬಲ ಮಾತ್ರ ಇದ್ದೇ ಇರುತ್ತದೆ. ಆಗುವುದೆಲ್ಲವೂ ಒಳ್ಳೆಯದೇ ಎಂಬ ದೃಢ ವಿಶ್ವಾಸವಿರಲಿ. ಆಗ ಕೆಟ್ಟದ್ದೂ ಸಹ ನಿಮಗೆ ಒಳ್ಳೆಯದನ್ನೇ ತರುತ್ತದೆ. ಕೆಲವೊಮ್ಮೆ ಬಿರುಗಾಳಿಯೂ ಸಹ ಸಮುದ್ರದೊಳಗಿನ ಮುತ್ತು ರತ್ನಗಳನ್ನು ಹೊರತರುತ್ತದೆ. ಬಂಡೆ ಕಲ್ಲನ್ನೇ ಕೆತ್ತಿ ಸುಂದರ ದೇವರ ವಿಗ್ರಹ ಮಾಡೋ ಮಾನವ ತನ್ನ ಸ್ವಂತ ಜೀವನವನ್ನು ಕೆತ್ತಿ ಸುಂದರ ಮಾಡಿಕೊಳ್ಳುವಲ್ಲಿ ಸೋಲುತ್ತಾನೆ. ಕೊನೆಗೆ ತಾನೇ ಕೆತ್ತಿರುವ ವಿಗ್ರಹದ ಮುಂದೆ ಕಾಪಾಡು ಎಂದು ಬೇಡಿಕೊಳ್ಳುತ್ತಾನೆ. ಅಲ್ಲದವರ ಸಂಘ ಮಾಡಿ ಅಡವಿಯ ಪಾಲಾಗುವುದಕ್ಕಿಂತ ಬಲ್ಲವರ ಸಂಘ ಮಾಡಿ ಬೆಲ್ಲದಂತೆ ಬಾಳುವುದು ಉತ್ತಮ. ನಮ್ಮ ಬುದ್ಧಿವಂತಿಕೆ ನಮ್ಮನ್ನು ತುಂಬ ಎತ್ತರಕ್ಕೆ ಬೆಳೆಯುವಂತೆ ಮಾಡಬಹುದು. ಆದರೆ ನಮ್ಮ ನಡವಳಿಕೆ ಆ ಸ್ಥಾನದಲ್ಲಿ ಎಷ್ಟು ದಿನ ಇರುತ್ತವೆ ಎಂದು ನಿರ್ಧರಿಸುತ್ತದೆ. ದ್ವೇಷವನ್ನೇ ಮುಂದಿರಿಸಿಕೊಂಡು ಮಾಡಿದ ಯಾವ ಕಾರ್ಯವೂ ನಿಲ್ಲುವುದಿಲ್ಲ. ಪ್ರೀತಿಯನ್ನೇ ಆಧಾರವಾಗಿರಿಸಿ ಕಟ್ಟಿದ ಯಾವ ಸೌಧವೂ ನಾಶವಾಗುವುದಿಲ್ಲ. ನನಗೆ ನಾನೇ ಪ್ರಶ್ನೆ, ನನಗೆ ನಾನೇ ಸಮಾಧಾನ, ನನಗೆ ನಾನೇ ಧೈರ್ಯ. ಎಷ್ಟೋ ಸಲ ದುಃಖ, ಒಂದೊಂದು ಸಲ ಸಂತೋಷ, ಇದೇ ನನ್ನ ಜೀವನ. ಯಾವ ವ್ಯಕ್ತಿ ಶಾಂತ ರೀತಿಯಲ್ಲಿ ವರ್ತಿಸುವವನೋ ಅಥವಾ ಮೌನದಲ್ಲಿ ಇರುವನೋ ಆತ ಜೀವನದ ಬಗ್ಗೆ ಅರಿತಿರುತ್ತಾನೆ. ಎಷ್ಟೇ ಕಷ್ಟ ಬಂದರೂ ತಾಳ್ಮೆಯಿಂದ ಎಲ್ಲವನ್ನೂ ಸಹಿಸಿಕೊಳ್ಳಿ. ಮುಂದೊಂದು ದಿನ ಎಲ್ಲದಕ್ಕೂ ತಿರುಗೇಟು ಕೊಡುವ ಶಕ್ತಿ ಭಗವಂತ ಕೊಟ್ಟೇ ಕೊಡುತ್ತಾರೆ. ಒಳ್ಳೆಯ ಚಿಂತನೆಗಳನ್ನು ಮಾಡುವ ಮನಸ್ಸಿನಲ್ಲಿ ಒಳ್ಳೆಯ ವಿಚಾರಗಳೇ ಅಡಗಿರುತ್ತವೆ. ಸೋತೆ ಎಂದು ಒಪ್ಪಿಕೊಳ್ಳುವ ಮೊದಲು ಸಾಧಿಸುವೆ ಇನ್ನೊಮ್ಮೆ ಗೆಲುವಿಗೆ ಆ ಸೋಲೆ ಮೊದಲ ಮೆಟ್ಟಿಲಾಗಬಹುದು. ನಮ್ಮ ಆದಾಯದ ಮೇಲೆ ನಾವು ಹೇಗೆ ಬದುಕಬೇಕು ಅಂತ ತಿಳಿದುಕೊಂಡರೆ ಜೀವನದಲ್ಲಿ ನಾವು ಕೆಳಗೆ ಬೀಳುವ ಮಾತೇ ಇಲ್ಲ. ಎಲ್ಲವೂ ಕಾಲದ ಆಟ. ಎಷ್ಟೇ ಪ್ಲಾನ್ ಮಾಡಿದರೂ ಕೂಡ ಸಮಯ ಬಯಸಿದ್ದೇ ಇಲ್ಲಿ ನಡೆಯುವುದು. ಬಂದವರು ಬಂದಂತೆ, ಹೋದವರು ಹೋದಂತೆ, ಬಿಡು ನೀ ಅವರಿವರ ಚಿಂತೆ, ಬದುಕು ನೀ ನಿನ್ನಂತೆ. ಯಾರ ಯಾರ ಜೀವನದಲ್ಲಿ ಏನಾಗಬೇಕು ಅದೇ ಆಗೋದು. ವಿಧಿಲಿಖಿತ, ಅದರ ಮುಂದೆ ನಮ್ಮದೇನೂ ನಡೆಯುವುದಿಲ್ಲ. ಚಮತ್ಕಾರ ಚಕಿತ. ಮೋಸ ಹಾಗೂ ಅವಮಾನ ಛಲದ ಸವಾಲಾಗಬೇಕೇ ಹೊರತು ದ್ವೇಷವಲ್ಲ. ಮಧುರ ಹನಿ.
ಶಕ್ತಿ ಮೀರಿ ಕೊಡುವುದೇ ಔದಾರ್ಯ, ಬೇಕಿದ್ದಕ್ಕಿಂತಲೂ ಕಡಿಮೆ ಸ್ವೀಕರಿಸುವುದು ಸ್ವಾಭಿಮಾನ. ಹಣೆ ಬರಹ ಬದಲಾಗಬೇಕೆಂದರೆ ಹಣೆಯ ಒಳಭಾಗದಲ್ಲಿರುವ ಮಿದುಳನ್ನು ಆಗಾಗ ಉಪಯೋಗಿಸಬೇಕು. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೊಮ್ಮೆ ವಿಡಿಯೋನಲ್ಲಿ ಸಿಗೋಣ. ನಮಸ್ತೆ.